Thank you once again. ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಪತ್ರಿಕಾ ಮಾಧ್ಯಮ, ಟಿ ವಿ ಮಾಧ್ಯಮ, ಯೂಟ್ಯೂಬ್ ಮಾಧ್ಯಮ, ನಮ್ಮ ನನ್ನ ಪ್ರೊಡ್ಯೂಸರ್ಸ್ನ ಎಲ್ಲ ಸ್ನೇಹಿತರು, ಮನೆಯವರು, ನನ್ನ ವಿಶೇಷವಾದ ಆತ್ಮದಲ್ಲಿ ಯಾವಾಗಲೂ ಇರುವಂಥ ಪ್ರೀತಿಯ ಅಣ್ಣ ಮತ್ತು ಅಕ್ಕ. ಅದು ನನಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರಲ್ಲ, ಆದರೆ ಅದು ಇಲ್ಲಿದೆ. ಈ ಉಸಿರಿರೋವರೆಗೂ ನಿಮ್ಮ ಮನೆ ಮೇಲೆ ಹೀಗೆ ಇರ್ತೀವಿ ನಾವೆಲ್ಲ. Thank you very much, thank you. ನಾನು ಯಾವಾಗಲೂ ನನ್ನ ಕೆಲಸ ಮಾತಾಡಲಿ ಅಂತ ಕೇಳ್ಕೊತೀನಿ. ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದೀನಿ. ಇದೇ ಆಗಸ್ಟ್ ಮುಂದಿನ ವಾರ ರಿಲೀಸ್ ಆಗ್ತಾ ಇದೆ. ಮತ್ತೊಂದು ಸತಿ ಒಂದು ಜ್ಞಾಪಕದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಬೆಂಗಳೂರಿನ ಮಕ್ಕಳು ಹದಿನೆಂಟು ವರ್ಷದಿಂದ ಇಪ್ಪತ್ತು ಎರಡು ವರ್ಷದವರೆಗೆ ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ಒಂದು ಡಾರ್ಕ್ ಶೇಡಲ್ಲಿ ಹೆಂಗೆ ಬದುಕ್ತಾ ಇದ್ದಾರೆ ಅದನ್ನು ನೇರ ನೇರವಾಗಿ ಹೇಳ್ತಾ ಇದ್ದೀನಿ. ಇದು ನಿಮ್ಮ ಮನೆ ಕತೆ, ಆದರೆ ನಿಮ್ಮ ಮನೆಯಲ್ಲಿ ಒಬ್ಬ ಭೀಮ ಹುಟ್ಟಬೇಕು, ಒಂದು ಹೆಣ್ಮಗು ಕೂಡ ಭೀಮನಷ್ಟೇ ಶಕ್ತಿಯಾಗಿರ್ಬೇಕು. ಹೇಗೆ ತಾಯಿ ತಂದೆನ ನಂಬಿಸ್ಕೊಂಡು ಮಕ್ಕಳು ಹೇಗೆ ಮೋಸ ಮಾಡ್ತಾ ಇದ್ದಾರೆ ಅಂದರೆ ಭೀಮನ ನೋಡ್ಬೋದು. ಅದಕ್ಕೆ ಸೊಲ್ಯೂಷನ್ ಕೊಟ್ಟಿದ್ದೀನಿ, ಹೆಂಗೆ ಅವ್ರನ್ನ ತಪ್ಪಿಸ್ಬೋದು ಅಂತ. ಅಷ್ಟು ಪ್ರಾರ್ಥನೆ ಬಿಟ್ಟರೆ ಬೇರೆ ಏನಿಲ್ಲ. Thank you very much, thank you.